ಆದಮೇಲೆ ನನ್ನ ಶುಂಠಿ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ಅಂದ್ಕೊಂಡೈತಿಲ್ಲ, ಅಷ್ಟು ಚೆನ್ನಾಗಿ ಆಗೈತೆ. ಎಲ್ಲ ಎಲ್ಲ ವಿಷಯವಾಗಿ ಹೋಗ್ಬಿಟ್ಟಿತ್ತು. ಈಗ ಕಲರ್ ನೋಡಿ ಹೆಂಗೆ ಬಂದೈತೆ ಕಲರು. ಆಮೇಲೆ ಮರಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗೈತೆ. ಮತ್ತು ನಮ್ಮ ಭೂಮಿಲಿ ಎರೆಹುಳಗಳು ಕೂಡ ಜಾಸ್ತಿ ಆಗ ಅಭಿವೃದ್ಧಿ ಆಯ್ತೈತೆ. ಮತ್ತು ಅಡಿಕೆ ಸೊಸಿಗೂ ಕೂಡ, ಅಡಿಕೆ ತೆಂಗು ಕೂಡ ಅದ್ದ ಅದು ಆ ಸ್ಪ್ರೇನೇ ಅದನ್ನೇ ಗೋಲ್ಡನ್ ಸಾಯಿಲ್ನೇ ಅಡಿಕೆ ಶುಂಠಿಗೆ ಉಪಯೋಗಿಸೋದನ್ನೇ ಅದನ್ನೂ ಉಪಯೋಗಿಸಿ ಬಿಟ್ಟಿದ್ದೀನಿ. ಅಡಿಕೆನೂ ಕೂಡ ತುಂಬ ಡೆ ಚೆನ್ನಾಗಿ ಡೆವಲಪ್ ಆಗೈತೆ, ಕಲರ್ ಚೇಂಜ್ ಆಗೈತೆ. ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಗಿರೀಶ್ ಅಂತ, ಅಗಸರಳ್ಳಿ ಗ್ರಾಮ, ಕೇರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ನಾನು ಇಪ್ಪತ್ತು ಕುಂಟೆಗೆ ಶುಂಠಿ ಹಾಕಿದ್ದೆ. ಮೊದಲು ಎರಡು ಮೂರು ಬಾರಿ ಕೆಮಿಕಲ್ ಸ್ಪ್ರೇ ಮಾಡಿ ನನ್ನ ಬೆಳೆ ಎಲ್ಲ ಹೋಗೋ ಸ್ಟೇಜಿಗೆ ಬಂದ್ಬಿಟ್ಟಿತ್ತು ಆಲ್ರೆಡಿ. ನಾನು ಹೊರಟೋಗೈತೆ, ಇನ್ನು ವೇಸ್ಟು ಇದು ಮಾಡೋದು, ಕೈ ಬಿಟ್ಬಿಡೋದೇ ಬೆಟರು ಇನ್ನು ಅಂತ ಅನ್ನೋ ಸ್ಟೇಜಿಗೆ ಬಂದಿದ್ದೆ. ಆಮೇಲೆ Golden Soil ಅವ್ರದ್ದು ವೀಡಿಯೋ ನೋಡಿದೆ. ವೀಡಿಯೋ ನೋಡಿ Golden Soil ಉತ್ಪನ್ನಗಳನ್ನು ಎರಡು ಸಲ ಟ್ರಂಚಿಂಗು, ಎರಡು ಸಲ ಸ್ಪ್ರೇ ಮಾಡಿದ್ದೀನಿ ನೋಡಿ. Golden Soil ಉತ್ಪನ್ನಗಳನ್ನ ಸ್ಪ್ರೇ ಮಾಡಿದ್ದೀನಿ. ಅದು ಸ್ಪ್ರೇ ಮಾಡಿದ್ಮೇಲೆ ನನ್ನ ಶುಂಠಿ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ಅಂದ್ಕೊಂಡೈತಿಲ್ಲ, ಅಷ್ಟು ಚೆನ್ನಾಗಿ ಆಗೈತೆ.
ಈ ಶುಂಠಿ ಬೆಳೆಯಲ್ಲಿ ಬೆಳವಣಿಗೆ ಇಲ್ಲದೆ ರೋಗಗಳಿಂದ ಕೂಡಿದ್ದು, Golden Soil ಉತ್ಪನ್ನ ಬಳಸುವ ಮುನ್ನ ಶುಂಠಿ ಈ ರೀತಿ ಇದೆ ಎಂದು ರೈತರು ನಮಗೆ ಕಳಿಸಿದ್ದಂತಹ ವಿಡಿಯೋವಾಗಿದೆ. ಈ ವಿಡಿಯೋವನ್ನು ನೀವು ಗಮನಿಸಬಹುದು. ಶುಂಠಿಯಲ್ಲಿ ಕಡಿಮೆ ಮರಿಗಳ ಸಂಖ್ಯೆ, ಹಳದಿ ಬಣ್ಣಕ್ಕೆ ತಿರುಗಿದ ಶುಂಠಿ, ಬೆಳವಣಿಗೆ ಕೂಡ ಇಲ್ಲದಿದ್ದಾಗ Golden Soil ಉತ್ಪನ್ನ ಬಳಸಿದ ನಂತರ ಆದ ಬದಲಾವಣೆ.
ಎಲ್ಲ ಎಲ್ಲ ವಿಷಯವಾಗಿ ಹೋಗ್ಬಿಟ್ಟಿತ್ತು. ಈಗ ಕಲರ್ ನೋಡಿ ಹೆಂಗೆ ಬಂದೈತೆ ಕಲರು. ಆಮೇಲೆ ಮರಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗೈತೆ. ಮತ್ತು ನಮ್ಮ ಭೂಮಿಲಿ ಎರೆಹುಳಗಳು ಕೂಡ ಜಾಸ್ತಿ ಆಗ ಅಭಿವೃದ್ಧಿ ಆಯ್ತೈತೆ. ಮತ್ತು ಅಡಿಕೆ ಸೊಸಿಗೂ ಕೂಡ, ಅಡಿಕೆ ತೆಂಗು ಕೂಡ ಅದ್ದ ಅದು ಆ ಸ್ಪ್ರೇನೇ ಅದನ್ನೇ ಗೋಲ್ಡನ್ ಸಾಯಿಲ್ನೇ ಅಡಿಕೆ ಶುಂಠಿಗೆ ಉಪಯೋಗಿಸೋದನ್ನೇ ಅದನ್ನೂ ಉಪಯೋಗಿಸಿ ಬಿಟ್ಟಿದ್ದೀನಿ. ಅಡಿಕೆನೂ ಕೂಡ ತುಂಬ ಡೆ ಚೆನ್ನಾಗಿ ಡೆವಲಪ್ ಆಗೈತೆ, ಕಲರ್ ಚೇಂಜ್ ಆಗೈತೆ ನೋಡಿ. ರೈತರು ತುಂಬ ಒಳ್ಳೆಯ ಉತ್ಪನ್ನ ಇದು, ಉಪಯೋಗಿಸ್ಬೋದು, ಚೆನ್ನಾಗಿ ಬಂದೈತೆ. ನೀವು ಒಂದು ಸಲ ಉಪಯೋಗಿಸಿ ನೋಡಿದ್ರೆ ನೀವೇ ಇನ್ನು ಚೇಂಜ್ ಮಾಡಲ್ಲ, ಯಾವುದನ್ನೂ ಬೇರೆ ಹೋಗಲ್ಲ. ನಾನು ಹೋಗಿರೋ ಶುಂಠಿನ ಈ ಮಟ್ಟಕ್ಕೆ ತಂದೈತೆ ಅಂದರೆ ಯೋಚನೆ ಮಾಡಬೇಕು.
ಅದ್ಭುತ ಫಲಿತಾಂಶ ಬಂದೈತೆ Golden Soil ಉತ್ಪನ್ನದಿಂದ. ಕೆಮಿಕಲ್ ಹಾಕಿ ಕೆಮಿಕಲ್ ಹೊಡೆದು ನಾನು ಎಷ್ಟು ಇದು ಮಾಡಿದ್ರು ಜಾಸ್ತಿ ಐತೆ ಅಂತ ಹೊರತು ರೋಗ ಕಮ್ಮಿ ಆಗಲಿಲ್ಲ ಕೆಮಿಕಲಲ್ಲಿ. ಇದರಲ್ಲಿ ಇಮಿಡಿಯೇಟ್ಲಿ ಕಂಟ್ರೋಲಿಗೆ ಬಂತು. ನೀವೇ ನೋಡ್ತಿದ್ದೀರ ಕಣ್ಣಾರೆ ಎಷ್ಟು ಚೆನ್ನಾಗೈತೆ ಈಗ ಶುಂಠಿ ಅಂತ. ಉಪಯೋಗಿಸಿ ಒಂದು ಸಲ Golden Soil, ನಿಮಗೆ ಅನುಭವಕ್ಕೆ ಬರುತ್ತೆ. ನಿಮಗೆ ಅನುಭವಕ್ಕೆ ಬಂದ ಮೇಲೆ ಗೊತ್ತಾಗುತ್ತೆ ನಿಮಗೆ. ಹೋಗಿರೋ ಶುಂಠಿನ ಈ ಮಟ್ಟಕ್ಕೆ ಡೆವಲಪ್ ಆಗೈತೆ ನೋಡಿ. ಕಂಪ್ಲೀಟಾಗಿ ರೋಗ ಬಂದು ಹೋಗ್ಬಿಡ್ತು ಅಂತ ಅಂದ್ಕೊಂಡಿದ್ದೆ, ಅದು ಈ ಮಟ್ಟಕ್ಕೆ ಆಗೈತೆ. ಅಡಿಕೆ ಸೊಸಿ ನೋಡಿ ಹೆಂಗೆ ಬಂದೈತೆ. ಅದು ಎಲ್ಲ ಕ ಅಲೆ ಹಳದಿ ಕಲರ್ ಇದಾಗೋಗಿತ್ತು. ಅಡಿಕೆ ಸೊಸಿಗೇನು ಸಪ್ರೇಟ್ ಆಗಲಿಲ್ಲ, ಅದು ಸ್ಪ್ರೇನೇ ಅದಕ್ಕೂ ಮಾಡಿದ್ದೀನಿ ಅಡಿಕೆ ಸೊಸಿಗೆ, ಟ್ರೆಂಚಿಂಗು ಅಡಿಕೆ ಸೊಸಿಗೆ ಅಲ್ಲೇ ಮಾಡಿದ್ದೀನಿ. ಅದಕ್ಕೆ ಸಪ್ರೇಟಾಗಿ ಏನು ಮಾಡಿರಲಿಲ್ಲ. ತುಂಬ ಚೆನ್ನಾಗಿ ಬಂದೈತೆ ನೋಡಿ ಶುಂಠಿ. ಉಮೇಶ್ ಉಮೇಶ್ ಸರ್ ಅವರು ನಮಗೆ ಮಾಹಿತಿ ಕೊಟ್ಟರು. ನಾನು ಕಾಲ್ ಮಾಡಿದಾಗ ಹಿಂಗೆ ಆಗೈತೆ ನನ್ನ ಶುಂಠಿ ಅಂತ ವಿಡಿಯೋ ಕಳಿಸ್ದೆ ಅವ್ರಿಗೆ. ಮಾಹಿತಿ ಕೊಟ್ಟು ಈ ಥರ ಮಾಡಿ, ಈ ಥರ ಟ್ರೆಂಚಿಂಗ್ ಮಾಡಿ ನಮ್ಮ ಉತ್ಪನ್ನ ನೋಡಿ ಹೆಂಗೆ ಚೇಂಜ್ ಆಗುತ್ತೆ ಅಂತ ಹೇಳಿದ್ರು ಅವರು ಉಮೇಶ್ ಸರು. ಅವ್ರು ಹೇಳ್ದಂಗೆ ಮಾಡೋದಕ್ಕೆ ಫುಲ್ ಚೇಂಜಸ್ ಆಯಿತು. ನಾನು ಅಂದ್ಕೊಂಡಿದ್ದಿಲ್ಲ ಈ ಮಟ್ಟಕ್ಕಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ಅವ್ರು ಹೇಳ್ದಂಗೆ ನಂಬಲಿಲ್ಲ, ಈ ಮಟ್ಟಕ್ಕಾಗುತ್ತಾ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಅನುಭವಕ್ಕೆ ಬಂದಾಗಲೇ ಗೊತ್ತಾದದ್ದು ಈ ಮಟ್ಟಕ್ಕೂ ಆಗುತ್ತೆ ಅಂತ. ಉಪಯೋಗಿಸಿ ನೋಡಿ, ಒಳ್ಳೆ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ಒಳಗಡೆ ಒಂದೊಂದು ಟೊಮಟೆ ಸಸಿನೂ ನೆಟ್ಟಿದ್ದೀನಿ, ಟೊಮೊಟೊನು. ಅದಕ್ಕೆ ಇನ್ನೇನು ಒಂದು ಚೂರು ಕೆಮಿಕಲ್ ಹಾಕಿಲ್ಲ. ಅವ್ರು ಕೊಟ್ಟಾದಮೇಲೆ ಇದು ಅದು ಮಾತ್ರ ಹಾಕಿರೋದು ನೋಡಿ ಏನು ಚೆನ್ನಾಗಿ ಬರ್ತೈತೆ ಟೊಮೊ ಟೊಮೊಟೊ ಸಸಿನೂ ಅದ್ರ ಒಳಗಡೆ ಒಂದೊಂದು. ಇದಕ್ಕೆ ಯಾವಕ್ಕೆ ಕೆಮಿಕಲ್ ಯಾವುದು ಸ್ಪ್ರೇ ಮಾಡೇ ಇಲ್ಲ ಟೊಮೊಟೊಗೆ. ಅದು ತುಂಬ ಚೆನ್ನಾಗಿ ಬರ್ತೈತೆ.
ಎಲ್ರಿಗೂ ರೈತ್ರಿಗೆ ಹೇಳೋದೊಂದೇ, ಉಪಯೋಗಿಸಿ ಒಂದು ಸಲ. ಕಮ್ಮಿ ದುಡ್ಡಲ್ಲಿ ಒಳ್ಳೆ ರಿಸಲ್ಟ್ ತೋರಿಸ್ತೈತೆ. ಉಪ ಈ ಉತ್ಪನ್ನ ಉಪಯೋಗಿಸೋದ್ರಿಂದ ಒಳ್ಳೆ ತುಂಬ ಅನುಕೂಲ ಆಗೈತೆ, ರೈತ್ರಿಗೆ ಅನುಕೂಲ ಆಯ್ತತೆ. ಉಪಯೋಗಿಸಿ ಇದು ನೋಡಿ. ನನಗೆ ಮಾತ್ರ ಒಳ್ಳೆ ಅನುಭವ ಬಂದೈತೆ, ಒಳ್ಳೆ ತುಂಬ ಅನುಭವ. ಈ ಥರ ರಿಸಲ್ಟ್ ನಾನು ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ.
ಮಾಹಿತಿ ನೀಡಿದ ರೈತರು ಗಿರೀಶ್, ಕೆ ಆರ್ ಪೇಟೆ ತಾಲೂಕು, ಅಗಸರಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ. ಈ ರೈತರು ಶುಂಠಿ ಬೆಳೆ ಸಮಸ್ಯೆಯಿಂದ ಕೂಡಿದ್ದಾಗ ಮರಿಗಳ ಸಂಖ್ಯೆ ಹೆಚ್ಚಿಸಲು, ಹಸಿರು ಬಣ್ಣಕ್ಕೆ ಬರಲು, ಉತ್ತಮ ಬೆಳವಣಿಗೆಗಾಗಿ Golden Soil ಉತ್ಪನ್ನಗಳನ್ನು ಬಳಸಿದ್ದರು. ಅದ್ಭುತವಾಗಿ ಫಲಿತಾಂಶ ಬಂದ ನಂತರ ರೈತರೇ ಸ್ವತಃ ಈ ವಿಡಿಯೋವನ್ನು ಮಾಡಿ ಕಳಿಸಿದ್ದಾರೆ. Golden Soil ಉತ್ಪನ್ನಗಳು ಬಳಸುವ ಮೊದಲು ಬೆಳೆ ಯಾವ ರೀತಿ ಇತ್ತು ಮತ್ತು ಬಳಸಿದ ನಂತರ ಆದ ಬದಲಾವಣೆಯ ಬಗ್ಗೆ ರೈತರೇ ಇಲ್ಲಿ ಮಾಹಿತಿ ನೀಡಿದ್ದಾರೆ. Golden Soil ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ಎಲ್ಲ ರೀತಿ ಬೆಳೆಗಳಿಗೂ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಮಾರ್ಗದರ್ಶನದೊಂದಿಗೆ ಉತ್ಪನ್ನಗಳನ್ನು ಬಳಸಿ ಅದ್ಭುತ ಇಳುವರಿಯನ್ನು ಪಡೆಯಿರಿ.